ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ ನಾನು. Come back to my YouTube channel again. ಇವತ್ತು ನನ್ನ ವಿಡಿಯೋದಲ್ಲಿ ಇನ್ನೊಂದು ಬಿಗ್ ಶಾಪ್ ಬಗ್ಗೆ ತೋರಿಸೋಕಿದೆ. ಇದು ಯಾವುದೇ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲವೇ ಅಲ್ಲ, ಹಾಗೆ ಸ್ಪಾನ್ಸರ್ಡ್ ವಿಡಿಯೋ ಕೂಡ ಅಲ್ಲ. ನಾನು ಹೋಗಿದ್ದೆ ಪರ್ಚೇಸ್ ಮಾಡೋಕ್ಕೆ, ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಕೊಂಡು ಬಂದೆ. ಯಾಕಂದರೆ ಎಲ್ಲರೂ ನೋಡೇ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಸೂರತ್ಕಲ್ಲಲ್ಲಿ harsha electronics ಎಲ್ಲಿ ಬರುತ್ತೆ, ಹೇಗಿದೆ, ಅಲ್ಲಿ ಏನೇನು ಸಿಗುತ್ತೆ ಎಲ್ಲ ನೋಡ್ಕೊಂಡು ಬರೋಣ. ನಾನು ಅಲ್ಲಿಗೆ ಹೋಗೋಕ್ಕೆ ಒಂದು ರೀಸನ್ ಇದೆ. ಏನಪ್ಪ ಅಂದರೆ, ನೋಡಿ, ನಮ್ಮನೆ ಅಯನ್ ಬಾಕ್ಸಿನ ಅವತಾರ ಪೂರ್ತಿ ಹಾಳಾಗಿಬಿಟ್ಟಿದೆ. ತುಂಬ ಸಲ ರಿಪೇರಿ ಆಗೋದು ಸರಿಯಾಗೋದು, ರಿಪೇರಿ ಆಗೋದು ಸರಿಯಾಗೋದು ಹಾಕ್ಕೊಂಡಿತ್ತು. ಮೊನ್ನೆ ಪೂರ್ತಿ ಹಾಳಾಗೇ ಬಿಡ್ತು, ಬಿದ್ದೇ ಹೋಯಿತು, ಒಡೆದೇ ಹೋಯಿತು. ಸೊ ಒಂದು ಹೊಸ ತೊಗೊಳ್ಳೋಣ, ತುಂಬ ಸಮಯ ಇತ್ತು ಅಂತ ನಾನು ಹರ್ಷ ಎಲೆಕ್ಟ್ರಾನಿಕ್ಸಿಗೆ ಹೋದೆ. ತುಂಬಾ ವೆರೈಟೀಸ್ ಇದೆ, ಒಳ್ಳೆ ಅಯನ್ ಬಾಕ್ಸ್ ಸಿಕ್ಕಿತ್ತು. ಎಷ್ಟು ದೊಡ್ಡ ಅಂಗಡಿ ಇದು ಅಂದರೆ ನಿಜವಾಗ್ಲೂ ಲೈಟಿಂಗ್ ಅರೇಂಜ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಂದರೆ ಒಳಗೆ ಹೋಗ್ತಾ ಇದ್ದಂಗೆ ನಾವು ಬೇರೆಯೇ ಲೋಕಕ್ಕೆ ಹೋದಂಗೆ ಆಗತ್ತೆ ನಿಜಕ್ಕೂ. ಸೊ ಒಳಗೋಗಿ ನೋಡೋಣ ಬನ್ನಿ, ಹೇಗಿದೆ ಏನು ಕತೆ ಅಂತ. ಹೋಗ್ತಾ ಹೋಗ್ತಾ ಇದ್ದಂಗೆ ನಮ್ಮನ್ನು ಆದರದಿಂದ ಸ್ವಾಗತ ಮಾಡ್ತಾರೆ. ಹೇಗೆ ನೆಂಟರೆಲ್ಲ ಬಂದರೆ, ಅಂದರೆ ರಿಲೇಟಿವ್ಸ್ ಬಂದರೆ ಹೇಗೆ ಮಾಡ್ತಾರೋ ಹಾಗೆ ಕಸ್ಟಮರ್ ಬಂದರೆ ಚೆನ್ನಾಗಿ ಸ್ವಾಗತ ಮಾಡ್ತಾರೆ. ಬನ್ನಿ ಬನ್ನಿ ಅಂತ ಒಳ್ಳೆ ಅಟೆಂಡ್ ಮಾಡ್ತಾರೆ. ಯಾವ್ದು ಬೇಕು ಏನು ಅಂತ ಕೇಳ್ತಾರೆ. ಹಾಗೆ ಫಸ್ಟ್ ಫ್ಲೋರಲ್ಲಿ ಮೊಬೈಲ್ಗಳು, ಲ್ಯಾಪ್ಟಾಪು, ಟಿವಿಗಳು ನೋಡಿ ಎಷ್ಟಕ್ಕೊಂದು ಟಿವಿ ಇದೆ, ಬೇರೆ ಬೇರೆ ಕಂಪ್ನಿದು, ಸೈಜ್ ತಕ್ಕ ಹಾಗೆ. ಹಾಗೆ ನೋಡ್ತಾ ನೋಡ್ತಾ ಹೋಗಿ ಏನೆಲ್ಲ ಇದೆ ಅಂತ ಬಾಯಲ್ಲಿ ಹೇಳೋಕ್ಕಾಗಲ್ಲ, ನೀವು ವಿಡಿಯೋ ನೋಡ್ತಾ ಹೋಗಿ ಅಷ್ಟೇ. ಯಾಕಂದರೆ ತುಂಬಾ ಕಲೆಕ್ಷನ್ಸ್ ಇದೆ. ಇದು ನೋಡಿ, ಫ್ಲೋರ್ ಕ್ಲೀನರ್, ಇದು ಅಪರೂಪದ್ದು, ಫಸ್ಟ್ ಟೈಮ್ ನಾನು ನೋಡಿದ್ದು. ಆಟೋಮ್ಯಾಟಿಕ್ಕು, ಹಾಗೆ ಚಾರ್ಜೆಬಲ್ ಅಂತೆ. ಅದರಷ್ಟಕ್ಕೆ ಅದು ಹೋಗ್ತಾ ಕ್ಲೀನ್ ಮಾಡ್ತಾ ಹೋಗುತ್ತೆ. ಚಾರ್ಜ್ ಮಾಡಿ ಬಿಟ್ಟರೆ ಆಯಿತು ನೋಡಿ.
ಹಾಗೆ ಹೇಳ್ತಾರಲ್ವ, ದುಡ್ಡಿದ್ರೆ ದೊಡ್ಡಪ್ಪ ಅಂತ. ಅಂದರೆ ದುಡ್ಡಿದ್ರೆ ಏನು ಬೇಕಾದ್ರೂ ಕೊಂಡ್ಕೋಬೋದು ಇಂಥದ್ದೆಲ್ಲ ಲಕ್ಸುರಿಯಸ್ ಐಟಮ್ಸ್ಗಳನ್ನು. ಈಗ ನಾನು ಒಂದೊಂದೇ ಐಟಮ್ಸ್ಗಳನ್ನು ನೋಡ್ತಾ ಹೋಗ್ತಾ ಇದ್ದೇನೆ. ಆ್ಯಕ್ಚುಲಿ ನಾನು ಅಯನ್ ಬಾಕ್ಸ್ ತೊಗೊಳ್ಳಿಕ್ಕೆ ಹೋಗಿದ್ದು, ಆದರೆ ಏನೆಲ್ಲ ಇದೆ ಅಂತ ಒಂದು ಸಲ ನೋಡಬೇಕಲ್ವ. ಹಾಗೆ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತೆಲ್ಲ ಇದೆ. ಇದು ನೋಡಿ ಇನ್ನೊಂದು ದೊಡ್ಡ ಫ್ಲೋರ್. ನಾನೆಲ್ಲಿದ್ದೀನಿ ಅಂತ ಹುಡುಕಿ ನೋಡಿ ಬಂದೆ. ಕಾಣ್ತಿದ್ದೀನಾ? ಕಳೆದೋಗ್ಬಿಟ್ಟಿದ್ದೆ. ಅಷ್ಟಕ್ಕೊಂದು ದೊಡ್ಡದಿದೆ ಮತ್ತು ಅಷ್ಟು ಐಟಮ್ಸ್ ಇದೆ, ನಾವಲ್ಲಿ ಕಳೆದೇ ಹೋಗ್ಬಿಡ್ತೀವಿ ಆಯಿತಾ. ಏನಿದೆ ಏನಿದೆ ಅಂತ ನೋಡೋಕ್ಕೆ ಹೋದರೆ ಹೀಗಾಗ್ಬಿಡತ್ತೆ, ನಾವೇ ನಮಗೆ ಸಿಗಲ್ಲ. ನೋಡಿ ಗ್ಲಾಸ್ ಐಟಮ್ಗಳು ಎಷ್ಟೆಷ್ಟಿದೆ, ಚೆನ್ನಾಗಿದೆ ಅಲ್ವಾ? ಹಾಟ್ ಡ್ರಿಂಕ್ಸ್, ಸಾಫ್ಟ್ ಡ್ರಿಂಕ್ಸ್ ಎಲ್ಲ ತಗೊಳ್ಳೋಕ್ಕೆ. ಇನ್ನು ಸ್ಟೀಲ್ ಪಾತ್ರೆಗಳ ಕಲೆಕ್ಷನ್ಸ್ ನೋಡಿ, ಅದು ಕೂಡ ಎಲ್ಲನೂ ಕೂಡ ತುಂಬಾ ಇದೆ ಅಷ್ಟೇ. ನೋಡ್ತಾ ಹೋಗಿ ನೀವಷ್ಟೇ. ಇನ್ನು ಮಿಕ್ಸರು, ಗ್ರೈಂಡರು, ಅದು ಇದು ಅಂತ ಹೇಳಿದೆ ಅಲ್ವಾ, ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲಿ ಒಮ್ಮೆ ಹೋದರೆ ಎಲ್ಲನೂ ತೊಗೊಂಡು ಬರ್ಬೋದು, ಯಾವುದೆಲ್ಲ ಬೇಕು ಅದನ್ನು. ಹಾಗೆ ಕಸ್ಟಮರ್ಸಿಗೆ ಅಟ್ರ್ಯಾಕ್ಟ್ ಆಗುವ ಹಾಗೆ ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿಟ್ಟಿರ್ತಾರೆ. ಲಿಫ್ಟ್ ಅರೇಂಜ್ಮೆಂಟ್ ಅಂತೂ ಎಲ್ಲ ಕಡೆ ಈಗ ಇದ್ದೇ ಇರುತ್ತೆ, ಹಾಗಾಗಿ ಓಡಾಡಲಿಕ್ಕೆ ತೊಂದರೆ ಇಲ್ಲ ಯಾರಿಗೂ ಕೂಡ. ನೆಕ್ಸ್ಟ್ ಇನ್ನೊಂದು ಫ್ಲೋರಿಗೆ ಬರ್ತಾ ಇದ್ದೇನೆ. ಇಲ್ಲೂ ಅಷ್ಟೇ ಪ್ಲೇಟ್ಗಳು ಸಿಕ್ಕಾಪಟ್ಟೆ ಸ್ಟಾಕ್ಗಳಿವೆ ನೋಡಿ. ಹಾಗೆ ಒಂದು ಗಂಟೆ ಬೇಕು ನೀವು ಹರ್ಷದ ಒಳಗೆ ಹೋಗಿಬಿಟ್ರೆ, ಮತ್ತು ವಾಪಸ್ ಬರುವಾಗ ಬರೀ ನೋಡ್ಕೊಂಡು ಬರೋಕ್ಕೆ ಒಂದು ಗಂಟೆಗಿಂತ ಜಾಸ್ತಿನೇ ಬೇಕು. ಇನ್ನು ನೀವು ಸೆಲೆಕ್ಟ್ ಮಾಡೋಕ್ಕೆ ಹೋದ್ರಂತೂ ಒಂದು 2 ಅವರ್ಸ್ ಬೇಕೇ ಬೇಕು. ಆರಾಮದಲ್ಲಿ ಟೈಮ್ ಇಟ್ಕೊಂಡು ಹೋಗಿ ಚೆನ್ನಾಗಿ ಐಟಮ್ಸ್ ಎಲ್ಲ ಯಾವ್ದ್ಯಾವ್ದು ಬೇಕು ಅಂತ ನೋಡಿಕೊಂಡು ಆರಾಮಾಗಿ ತಂದ್ಕೋಬೋದು. ಮನೆಗೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲೇ ಸಿಗ್ಬಿಡತ್ತೆ, ಓಕೆನಾ. ಇನ್ನು ಇಲ್ಲಿ ವಾಷಿಂಗ್ ಮೆಷಿನ್ಗಳ ದೊಡ್ಡ ಸಾಲಿದೆ, ಫ್ರಿಜ್ಗಳಿವೆ, ಏರ್ ಕಂಡೀಷನರ್ಗಳಿವೆ. ಹಾಗೆ ಬೇರೆ ಬೇರೆ ಕಂಪನಿ, ಬೇರೆ ಬೇರೆ ಬ್ರ್ಯಾಂಡು, ರೇಟು ಅದಕ್ಕೆ ತಕ್ಕ ಹಾಗೆ. ಈಗ ನಾನು ನನ್ನ ಮೇನ್ ಪರ್ಪಸ್ ಏನು, ಯಾವುದಕ್ಕೆ ಬಂದೆ ಆ ಸೆಕ್ಷನ್ನಿಗೆ ಹೋಗ್ತಾ ಇದ್ದೇನೆ, ಅಯನ್ ಬಾಕ್ಸ್ ತೊಗೊಳ್ಳೋಕ್ಕೆ. ಅದರಲ್ಲೂ ಕೂಡ ಎಷ್ಟೆಲ್ಲ ವೆರೈಟೀಸ್ ಇದೆ ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಏನೆಲ್ಲ ಇದೆ, ಯಾವ ರೇಟು, ಯಾವ ಟೈಪು, ಕ್ವಾಲಿಟಿ ಹೇಗೆ, ಬೇರೆ ಬೇರೆ ಕಂಪನಿದು ಬ್ರ್ಯಾಂಡೆಡ್ ಐಟಮ್ಸ್ ಇರುತ್ತಲ್ವ.
ಇವೆಲ್ಲ ತುಂಬ ಲೈಟ್ ವೇಟ್ ಇದೆ ಅಯನ್ ಬಾಕ್ಸ್ಗಳು. ಮೇಲಿನ ರೋದಲ್ಲಿರೋದೆಲ್ಲ ನೀರನ್ನು ಸ್ಪ್ರೇ ಮಾಡ್ತಾ ಮಾಡ್ತಾ ಇಸ್ತ್ರಿ ಮಾಡುವಂಥದ್ದು. ಆ್ಯಕ್ಚುಲಿ ಕಾಟನ್ ಕ್ಲೋತ್ಸ್ಗಳಿಗೆಲ್ಲ ಐರ್ನಿಂಗ್ ಮಾಡುವಾಗ ವಾಟರ್ ಸ್ಪ್ರೇ ಮಾಡ್ತಾ ಮಾಡ್ತಾ ಐರ್ನಿಂಗ್ ಮಾಡಿದರೆ ನೀಟಾಗಿ ಚೆನ್ನಾಗಿ ಸೆಟ್ಟಾಗುತ್ತೆ. ಅದಕ್ಕೋಸ್ಕರ ವಾಟ್ರನ್ನು ಸ್ಪ್ರೇ ಮಾಡ್ತಾ ಮಾಡ್ತಾ ಅಯನ್ ಮಾಡೋ ಅಯನ್ ಬಾಕ್ಸ್ಗಳು ಇರುತ್ತೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಆದದ್ದು ನೋಡಿ, ನ್ಯೂ ಟೈಪ್ ಇದು. ಫೈನಲಿ ನಾನೊಂದು ಅಯನ್ ಬಾಕ್ಸನ್ನು ಸೆಲೆಕ್ಟ್ ಮಾಡಿದೆ. ಲೈಟ್ ವೇಟೆಡ್, ಚೆನ್ನಾಗಿದೆ, ಕಲರ್ ಕೂಡ ಇಷ್ಟ ಆಯಿತು. ಹಾಗೆ 1500 ಒಳಗೇ ಸಿಕ್ತು ನನಗೆ. ಲೈಟ್ ವೇಟೆಡ್ಡು ಮತ್ತು ಫಿಲಿಪ್ಸ್ ಕಂಪ್ನಿ ಒಳ್ಳೆಯದು ಅಲ್ವಾ, ಹಾಗೆ ಒಳ್ಳೆ ಕಂಪ್ನಿದೇ ಸಿಕ್ತು, ಖುಷಿ ಆಯಿತು. ಹಾಗೆ ಬಿಲ್ಲನ್ನು ಪೇ ಮಾಡಿಬಿಟ್ಟು ಖುಷಿಯಿಂದ ಬಂದೆ, ಒಳ್ಳೆ ಅಯನ್ ಬಾಕ್ಸ್ ಸಿಕ್ತಲ್ಲ ಅಂತೂ ಅಂತ. ಹಾಗೆ ಹರ್ಷ ಇರೋದೆಲ್ಲಿ ಗೊತ್ತಾ? ಮ್ಯಾಂಗ್ಳೂರು ಟು ಉಡುಪಿ ಹೋಗುವ NH 66 ಇದೆ ಅಲ್ವಾ, ನ್ಯಾಷನಲ್ ಹೈವೇ, ಅಲ್ಲಿ REB ಕಾಂಪ್ಲೆಕ್ಸಲ್ಲಿ ಇದೆ. ಗೂಗಲಲ್ಲಿ ಸರ್ಚ್ ಮಾಡಿದರೆ ಮ್ಯಾಪ್ ಸಿಗುತ್ತೆ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲ ಫ್ರೆಂಡ್ಸಿಗೂ ಶೇರ್ ಮಾಡಿ. ಇನ್ನೊಂದೊಳ್ಳೆ ವಿಡಿಯೋದೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.